ನೋಡಿರಿಲ್ಲ ಗೊತ್ತಿಲ್ಲ. ನಂಜುಂಡ ಸ್ವಾಮಿ ಅವರ ಹೋರಾಟವನ್ನ ಬದಲಾವಣೆ ಮಾಡ್ತಕ್ಕಂತ ಕಿಚ್ಚು ಗುರ್ಲಾಪುರ ಕ್ರಾಸ್ನಾಗ ಹತ್ತೈತಿ. ರೈತರ ಜಾತಿ, ಮತ, ಪಂಥ, ಪಕ್ಷ ಎಲ್ಲಾ ಮರ್ತಿಲಿ ಬರಾಕತ್ತಾರ. ಎಲ್ಲಾ ರಾಜಕೀಯ ಮುಖಂಡರಿಗೆ ಸ್ವಾಗತ ಕೊಡ್ತೀವಿ. ರಾಜಕೀಯ ಮಾತಾಡಂಗಿಲ್ಲ, ರೈತರಷ್ಟೇ ಮಾತಾಡುದು. ಯಾರು ಬೇಕಾದ್ರೂ ಬರು, ನಿನ್ನ ವೇದಿಕೆ ಮ್ಯಾಗ ನೀ ಯಾರೇ ಬೇಕಾದ್ರೂ ಟೀಕಾ ಮಾಡ್ಕೋ, ಬಟ್ ರಾಜಕೀಯವ್ರೆಲ್ಲರಿಗೆ ಮುಕ್ತ ಅವಕಾಶ ಐತಿ. ಕಬ್ಬಿಂದ ಮಾತಾಡೋದು, ಬಿಲ್ಲಿನ ಬಗ್ಗೆ ಅಷ್ಟ ಮಾತಾಡೋದು. ನಿನ್ ಜಾತಿ, ಧರ್ಮ, ರಾಜಕೀಯ ಬಗ್ಗೆ ಒಟ್ಟ ಮಾತಾಡಂಗಿಲ್ಲ. ಯಾರ ಬಂದ್ರು ಸಹಿತ ನೋಡ್ರಿ, ಇಲ್ಲಿ ಯಾದಗಿರಿಯಿಂದ ಬಂದಾರ. ಇವತ್ತು ಶಿವಮೊಗ್ಗದಿಂದ ದಿನೇಶ್ ಶಿರ್ವಾಳ್ ಅಂತ ಹೇಳಿ ಮೊನ್ನೆ ನಮ್ ಚುನಾವ್ ಪೂಜಾರಿ ನಾವು ಹೋರಾಟಕ್ಕೆ ಹೋಗಿದ್ದೀವಿ. ಇವತ್ತು ನೂರಾರು ಮಂದಿನ ಕರ್ಕೊಂಡು ಶಿವಮೊಗ್ಗದಿಂದ ಬರಾಕತ್ತಾರ. ನೀವು ಗಟ್ಟಿಕೊಂಡ್ರಿ, ನೀವು ಗಟ್ಟಿಕೊಂಡ್ರಿ. ಗುರ್ಲಾಪುರ್ ಕಡೆ ಒಬ್ಬ ಫ್ಯಾಕ್ಟರಿ ಮಾಲಕ್ ನಿನ್ನೆ ದೆಹಲಿ ಒಳಗ್ ಮಾತಾಡ್ಯಾನ. ಏನ್ ಮಾತಾಡ್ಯಾನ ಗೊತ್ತೈತಿ, ಹೆಸರು ಬೇಡ. ಏನು ಗುರ್ಲಾಪುರ ಕ್ರಾಸ್ನಾಗ ಗಂಟು ಬಿದ್ದವರು ಮಾರ, ಬಾಕಿನೂ ಬಿಡುವಾರು ಬಿಲ್ಲು ಬಿಡುವಾರು, ಕೆಟ್ಟ ಗಂಟು ಬಿದ್ದಾರ ಅನ್ನಕತ್ತೇನೋ. ಹೋರಾಟ ತಾಕತ್ತಕ್ ಬಂದೈತಿ, ಅದಕ್ಕ ಗಟ್ಟಿರಿ. ವೇದಿಕೆ ಮ್ಯಾಗಿನ ಮಂದಿ ಬರೋಣ ಹೇಳೈತಿ. ಈಗ ಹೇಳ್ತೀನಿ ಕೇಳ್ರಿ, ಯಾವನು ತಲೆಯಾಗರೆ ಸೂಟ್ಗೇಸ ರೊಕ್ಕ ಅದಾಗೈತಿ ಇದಾಗೈತಿ ಅಲ್ಲಿ ಇಲ್ಲಿ ಹೇಳ್ತೀನಿ ಕೇಳ್ರಿ. ಇಲ್ಲಿ ಮುಗುಳು ಕೋಡಿ ಎಲ್ಲಾ ಲಿಂಗರ ಸಾಕ್ಷಿಯಾಗಿ ಇಂಚಗೇರಿ ಕೇಳಿ ಕೇಳಿ ಒಂದ್ ನಿಮಿಷ ಕೇಳ್ರಿ, ಒಂದ್ ಇಟ ಕೇಳ್ಕೋರಿ. ಮುಗುಳು ಕೋಡದ ಎಲ್ಲಾ ಲಿಂಗರ ಸಾಕ್ಷಿಯಾಗಿ, ಇಂಚಗೇರಿ ಮಠದ ಬಾಬುಸಾಹೇಬ್ ಮಹಾರಾಜರ ಸಾಕ್ಷಿಯಾಗಿ, ಅತ್ನಿ ಶಿವಗೌಡ ಹಾರುಗೇರಿ ದೇವರಕೊಂಡ ಅಜ್ಜನ ಸಾಕ್ಷಿಯಾಗಿ, ಮುಟ್ಟಿಲ್ಲ ಮುಂದೆ ಭೂಮಿ ತಲೆ ಮ್ಯಾಗ ಜೀವರು ಮಠ ಯಾವ ಮಗನ ಕಡೆ 1 ರೂಪಾಯಿ ಮುಟ್ಟಂಗಿಲ್ಲ. ನಾ ಸನ್ಯಾಸಿ ಇದೀನೋ, 10 ಮನೆಗೆ ಹೋದ್ರ ಬಕ್ರಿ 2-2 ಸಾವಿರ ಕೊಟ್ರೆ 20,000 ಆಕೈತಿ. ನಿಮ್ಗ ಕೊಡ್ತೀನಿ ಮಕ್ಕಳ ದೇಣಿಗೆನ, ನಿಮಗ ಕೊಡ್ತೀನಿ. ರೊಕ್ಕ ತಗೊಂಡಾನಂದ್ರ ಮಕ್ಕಳ ನಿಮ್ ಬಯಾಗ ಹುಳ ಬಿದ್ದು ಮನಿತನ ಹಾಳಾಗೋಕ ಸನ್ಯಾಸಿ ಕಡೆ ಶಾಪ ಹಾಕೊಂಡು ಹೋದಿರಿ, ಮನಿ ಮುರ್ಕೊಂಡ ಮನಿ ಹಾಳು ಮಾಡ್ಕೋಬ್ಯಾಡ್ರಿ. ಒಂದ್ 500 ರೂಪಾಯಿ ಬಂದು ಘೋಷಣೆ ಮಾಡ್ರಿ, ನಿಮ್ ಮನಿ ಮನಿತನ ಎಲ್ಲ ಉದ್ಧಾರ ಆಕೈತಿ. ನಿಮ್ಮ ಜೊತೆ ನಮ್ಗೆ ಯಾರಿಗೂ ವೈರತ್ವ ಇಲ್ಲ. ಬೀದ್ಯಾಗ ರೈತ ಕೂತಾನ, ಇಂಥ ಹಿರಿಯರು ಬಂದು ಬೆಂಬಲ ಕೊಡಕತ್ತಾರ. ಕನ್ನಡ ಸಂಘಟನೆಯವ್ರು ಬಂದಾರ. ಇವತ್ತಲ್ಲಿ ಒಂದು ಹಳ್ಳ್ಯಾಗ ಹಾದು ಬರಾಕತ್ತೀನಿ, ದಲಿತ ಸಂಘಟನೆ ಹುಡುಗರು ಒಂದ್ 50 ಜನ ನಿಂತಾವ ಪಾಪ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಅಂತ ಅಭಿಮಾನಿಯಲ್ಲಿ ಹೊಂಟೈತಿ. ವಿಚಾರ ಮಾಡ್ರಿ, ಏನಾಗಕತ್ತೈತಿ ಗೊತ್ತೈತೆ? ನೀ ರೈತರು ಗುರ್ಲಾಪುರ ಕ್ರಾಸ್ದಾಗ ಬಿಲ್ಲಿ ಕೊಡಿಲ್ಲ, ಇನ್ನು ಮುಂದೆ ಹಿಂಗ ಒಕ್ಕಟ್ಟಾದ್ರೆ ನಾವು ಮನೆಗೆ ಹೋಗೋ ಪರಿಸ್ಥಿತಿ ಬರ್ತೈತೆ ಅಂತ ಬುಡ ಬೆದರಾಕತ್ತೈತಿ. ತಾಕತ್ತೈತಿ, ಇಷ್ಟ ಮಂದಿ ಕುಡಿಯ ಅಂತ ತಿಳಿಬೇಡ್ರಿ. ಇನ್ನ ಜೀಪ್ ಬರತ್ತ ಇವತ್ತು 50,000ಕ್ಕಿಂತ ಹೆಚ್ಚು ಮಂದಿ ಸೇರ್ತೈತಿ. ರೈತ ರಾಜ್ಯೋತ್ಸವ ಇಲ್ಲೇ ಮಾಡೋನು, ರಾಜ್ಯಕ್ಕೊಂದು ಕರೆ ಕೊಡು. ಏ ತಮ್ಮ, ಏನ್ ಸರಿ ಕಡೆ, ಏನ್ ಸರಿ ಬ್ರದರ್, ಏನ್ ಸರಿ ಸ್ವಲ್ಪ ಎಲ್ಲ ಸರಿ. ನೀವು ಹೇಳ್ರಿ, ಯಾರ್ಯಾರು ಬರ್ತಾರಲ್ಲ ರಾಜ್ಯೋತ್ಸವ ಗುರ್ಲಾಪುರ ಕ್ರಾಸ್ ಮಾಡೋನು ಬಾ ಅಂತ ಹೇಳ್ರಿ. ಮತ್ತೆ ಇಲ್ಲೇನ್ ರೌಂಡ್ ನಿಂತಿರಲ್ಲ, ದಯವಿಟ್ಟು ನಿಮ್ ಕೈ ಮುಗಿತೀನಿ, ಕೆಳಗ್ ಕೊಡ್ರಿ, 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 ಎಲ್ಲಾರು ಕೊಡ್ರಿಪ್ಪ. ಕೈ ಮುಗಿತೀನಿ, ಎಲ್ಲಾರು ಕೆಳಗ್ ಕೊಡ್ರಿ. ಹಾ, ಅವಷ್ಟು ಪೊಲೀಸ್ ಅಧಿಕಾರಿಗಳ ಗಾಡಿ ಒಂದ್ ಸ್ವಲ್ಪ ಹಿಂದೆ ಹಚ್ಚಿ ಬಿಡ್ರಿಪ್ಪ, ನಮ್ ಜನ ಬಾಳ ಬರ್ತೈತಿ ಇನ್ನ. ಕೊಡ್ರಿ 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 ಕೊಡ್ರಿ, ಕರ್ಕೊಬರ್ರಿ ಬರ್ರಿ. ಪೊಲೀಸ್ ಗಾಡಿ ಒಂದ್ ಸ್ವಲ್ಪ ಆ ಕಡೆ ಹಿಂದೆ ಹಚ್ಚ್ರಿ, ಜಳಗಿ ಗಾಡಿ. ಆಮೇಲೆ ಎಲ್ಲಾ ರೈತ ಅಣ್ತಂಬ್ರು ಯುವಕರೆಲ್ಲ ಸ್ವಲ್ಪ ಎಲ್ಲ ಕೆಳಕೊಂಡ್ರಿ, ಇನ್ನ ಮಂದಿ ನಮಗ್ ಬಂದ್ ಹಿಂದ್ ಕೊಂಡಿರ್ತದ. 12:30 1 ಗಂಟೆ ತನಕ ನಮ್ಮ ಮಂದಿ ಚಾಲೂ ಆಕೈತಿ ಬರುದು. ಬರ್ರಿ, ಎಲ್ಲರಿಗೂ ಅವಕಾಶ. ಕಡಾಡಿ ಅವರು ಬರತ್ತಾರೆ, ಎಲ್ಲಾರು ಬರ್ಲಿಲ್ಲ. ಆಮೇಲೆ ಅಡಕ್ಕೆ ಅವ್ರು ಮಾತಾಡ್ತಾರೆ. ಏನ್ರಿ ಇದು? ಹಾಡ್ತಾರ? ಈ ಭಾಗದ ಹಿರಿಯರು, ರಾಜಕೀಯ ಮುಪ್ಪ ಪೂಜಾರಿ ಅವರು, ನಾವು ನಿನ್ನೆಲ್ಲ ಹೋರಾಟ ಮಾಡಿದೀವಿ, ಲಕ್ಷಾಂತರ ಜನ ಸೇರಿದೀವಿ. ನನಗ ನಿನ್ನ ಒಂದು ನಾಲ್ಕೈದು ಜನ ಇವತ್ತು ಹೇಳ್ಬೇಕಾಗ್ತದ ವೇದಿಕೆ ಮ್ಯಾಗ, ಗುರುಜಿ ನೀವು ಬಹಳ ಫ್ಯಾಕ್ಟರಿಯವ್ರಿಗೆ ಭಯಾಕತ್ತೀರಿ, ರಾಜಕಾರಣಿಗಳಿಗೆ ಭಯಾಕತ್ತೀರಿ, ನಿಮ್ಮನ್ನು ಬಹಳ ಜನ ಟಾರ್ಗೆಟ್ ಮಾಡಾಕತ್ತಾರ. ಈ ತಮ್ಮ ಒಂದ್ 10 ನಿಮಿಷ ಕೊಡು, 10 ನಿಮಿಷ ಶಾಂತಿ ಇರಿ ಜನ. ಬಹಳ ಜನ ಟಾರ್ಗೆಟ್ ಮಾಡಾಕತ್ತಾರ್ರಿ ಅಂತಂದ್ರು. ಬಹಳ ಒಳ್ಳೆ ವಿಚಾರ ಅಂತ ನಾ ಹೇಳಿದೆ. ತಮ್ಮ ಇಂಚಗೇರಿ ಅಧ್ಯಾತ್ಮ ಸಂಪ್ರದಾಯದ ಯಾರೂ ಮರಿಲಾರ್ದಂತ, ಕಪ್ಪು ಚುಕ್ಕಿ ಹಚ್ಕೊಳ್ಳಾರ್ದಂತ ಸನ್ಯಾಸಿ ಅದೀನಿ. ಈ ತಮ್ಮ ತಡಿ, ಸನ್ಯಾಸಿ ಅದೀನಿ. ನೀ ಜಿಲ್ಲಾದಾಗ ರಾಜಕಾರಣ ಮಾಡು, ಸಾವಿರಾರು ಎಕರೆ ಆಸ್ತಿ ಗಳಿಸು, ನಾಲ್ಕಾರು ಫ್ಯಾಕ್ಟ್ರಿ ಕಟ್ಕೋ, ನನಗ ಅಭ್ಯಂತರ ಇಲ್ಲ. ನನ್ನ ಟಾರ್ಗೆಟ್ ಮಾಡಿದಂದ್ರ ನಿನ್ನ ರಾಜಕೀಯ ಅವನತಿ ಅಂತ್ಯಾಗಿ ಹೋಗ್ತೈತಿ. ಇದು ನನ್ನ ಶಾಪ ಐತಿ, ನಿರ್ಲಕ್ಷ್ಯ. ನನಗೇನೋ ನುಕ್ಸಾನ್ ಇಲ್ಲ, ನನಗೇನ್ ಹೆಂಡ್ರ ಮಕ್ಳಿಲ್ಲ, ಅಳವ್ರಿಲ್ಲ, ಕರೆಯವ್ರಿಲ್ಲ, ಕಟ್ಟವ್ರಿಲ್ಲ. ನನ್ನ ಎದುರಿಗೆ ನೀ ಬಂದಿ ಅಂತಂದ್ರ ನನಗ ಶಾಪ. ನನಗೆಲ್ರಿ ನೀ ಟಾರ್ಗೆಟ್ ಮಾಡಿದಿ ಅಂದ್ರ, ಚುನಾಪನ ನನ್ನ ಗುರಿ ಮಾಡಿದೆ ಅಂದ್ರ, ನಿನ್ನ ಜಿಲ್ಲಾದ ಕಟ್ಟಿ ಕಲ್ ಕಟ್ಟಿ ಹಚ್ಚುತಕ ಬಿಡುದಿಲ್ಲ. ಮಾಧವಾನಂದ ರಾಣಿಯಾಗಿ ಶಪಥ ಮತ್ತ. ನಾ ಏನ ಸನ್ಯಾಸಿ ತಮ್ಮ, 24 ತಾಸ್ ತಿರುಗಾಡವ. ನಿನ್ನಂಗ ನನಗೇನು 3 ಹೊತ್ತು ಊಟ ಬೇಕಾಗಿಲ್ಲ, 4 ಸಟ್ ಅರಿ ಬೇಕಾಗಿಲ್ಲ. ಚುನಾಪಗ ನನಗ ಮನಿನೂ ಕೊಳೆಮಿಲ್ಲ ತಮ್ಮ. ಒಂದ ನೋಡಿ ತಾಯಿಂದ ರೊಟ್ಟಿ ತಂದಾರ, ಯಾವಂದು ಅವಶ್ಯಕತೆನೂ ಇಲ್ಲ. ನಿಮಗ್ ಒಂದೊಂದು ರೊಟ್ಟಿ ತಂದು ಕೊಡ್ರಿ ಏನಂದ್ರ ಲಕ್ಷ ರೊಟ್ಟಿ ಹಾಕ ಒಂದ್ ವರ್ಷ ಮಟನ್ ಐತಿ. ನಿಮ್ಮಂತ 1000 ಮಂದಿ ಊಟ ಹಾಕ್ತಾರ ರಾಜಕೀಯವ್ರಿಗೆ. ನಾನು ನನಗ ರೊಕ್ಕ ಕೊಳೆ ಮದ ಅಂದ್ರೆ ನಿಮ್ಗೊಂದು 100 100 ರೂಪಾಯಿ ಕೊಡ್ರಿ ಏನಂದ್ರ ಕೋಟಿ ಗಟ್ಲೆ ಆಗ್ತೈತೆ. ಏನ್ ಮಾಡೋದು ತಗೊಂಡಂದ್ರ ತಿನ್ನೋದು ಎರಡೇ ರೊಟ್ಟಿಲ್ಲ. ಅದಕ್ಕೆ ಹೇಳಕತ್ತೀನಿ, ಬಾಳ ಟಾರ್ಗೆಟ್ ಬೇರೆದವ್ರನ್ನ ಮಾಡ. ನನಗ ಬಾಳ ಮಂದಿ ಈ ಮಂದಿ ಟಾರ್ಗೆಟ್ ಮಾಡಿ ಮಾಡಿ ಗಾಡಿ ಪಲ್ಟಿ ಮಾಡ್ಕೊಂಡು ಹೋಗ್ಯಾರ. ಬಾ ಅರ್ಥ ಆಗೈತಿ, ಕೆಲವು ಮಂದಿ ಪಲ್ಟಿ ಮಾಡ್ಕೊಂಡು ಹೋಗ್ಯಾರ, ಸುಮ್ಮ ಅದಾರ ಅವ್ರ. ನಾ ಏನು ಬೇದ್ರು ಸುಮ್ಮ ಅದಾರ. ಸ್ವಾಮಿ ಕಚ್ಚಿ ಕೈ ಬಾಯಾಗ ಸ್ವಚ್ಛದಾನ, ಕೆನಿಕಿರ ಮಣ್ಣು ಹಾಕಿ ಎಲ್ಲಾಗೂ ಗೊತ್ತೈತಿ.
ಇದ ಇಂಚಗೇರಿ ಮಠದ ಮರಿ ಐತಿ, ಯಾವ್ದಾರೆ ಬೂದ್ಯಾಗ ತಿಪ್ಪ್ಯಾಗ ಬಿದ್ದದಲ್ಲ, ಇಂಚಗೇರಿ ಮಠದ ಮರಿ ಐತಿ ಇದ. ಹಾ, ಇಂಚಗೇರಿ ಮಠದ ಮರಿ ಐತಿ. ಹಿಡಿತಂದ್ರ ಬಿಡಂಗಿಲ್ಲ, ಕೆಣಕ್ ಬೇಡ, ಕೆಣಕಿ ಮಣ್ಣಾಗಬೇಡ. ಹಾ, ನನಗ ಬಾ ಬಿಲ್ ಘೋಷಣೆ ಮಾಡ, ಲಕ್ಷಾಂತರ ರೈತರ ಆಶೀರ್ವಾದ ನಿಮ್ಮ ಮನೆತನಗಳ ಮ್ಯಾಗಿರ್ಲಿ, ಪಕ್ಷಾತೀತವಾಗಿ. ನೀ ಬಿಜೆಪಿ ಇರು, ಕಾಂಗ್ರೆಸ್ ಇರು, ಜೆಡಿಎಸ್ ಇರು, ಬೇರೆದವ್ ಇರು, ನಮಗೆ ಯಾವುದೂ ರಾಜಕಾರಣ ಅವಶ್ಯಕತೆ ಇಲ್ಲ, ಪಕ್ಷ ಅವಶ್ಯಕತೆ ಇಲ್ಲ, ಜಾತಿ ಅವಶ್ಯಕತೆ ಇಲ್ಲ. ಅದಕ್ಕ ನಿನ್ನೆ ಹೇಳಿನ, 1980ರೊಳಗ ನಂಜುಂಡ ಸ್ವಾಮಿ ಅವ್ರ ರಾಜಕೀಯ ಅವ್ರನ್ನ, ತಹಸೀಲ್ದಾರ್ನ, DC ಅವ್ರ ನಿಂದ್ರಿಸ್ಕೊಂಡ ಪಾಠ ಹೇಳ್ತಿದ್ರು. ಇವತ್ 2025ರೊಳಗ ಚುನಪ್ಪ ಪೂಜಾರಿ ನೇತೃತ್ವದೊಳಗ MP MLA ಒಳಗೆ ಗುರ್ಲಾಪುರ ಕ್ರಾಸ್ನಾಗ ಪಾಠ ಹೇಳಾಕತ್ತೀವಿ. ತಾಕತ್ತು ಹೊಳ್ಳಿ ಬಂದೈತಿ. 50 ರೂಪಾಯಿ ಅಲ್ಲ, 5 ರೂಪಾಯಿ ಕೊಡಕ್ ಫ್ಯಾಕ್ಟ್ರಿ ಅವ್ರು ಮಂಡ ಹಚ್ಚಿದ್ರ ನಿಮಗ ಏ ತಮ್ಮ, ಏ ನೀವು ಕುಂತವ್ರು ಶಾಂತ ಕೊಡ್ರಿ, ನೀವ್ ಯಾಕೆ ಬಾಯ್ ಮಾಡ್ತೀರಿ? ಇರ್ತಾರ ಕೊಡ್ರಿ, ನೀವು ಶಾಂತ ಇರಲ್ಲ, ನೀವೇ ಹೆಚ್ಚು ಬಾಯ್ ಮಾಡ್ತೀರ ಅವ್ರಕ್ಕಿಂತ. ಮತ್ತೆ ಮೀಡಿಯಾದವ್ರು ಬಿಡ್ರಿ, ಪಾಪ ಅವ್ರ ಕೆಲಸ ಮಾಡ್ಲಿ ಅವ್ರು. 1980ರೊಳಗ ನಂಜುಂಡ ಸ್ವಾಮಿ ಅವರು, HS ರುದ್ರಪ್ಪನವರು, ND ಸುಂದರೇಶ್ವರವರು, ಬಾಬಾಗೌಡರು, ಇವರೆಲ್ಲ ಕೂಡ ರೈತ ಸಂಘ ಹುಟ್ಟು ಹಾಕಿದ್ರು. ಯಾಕೆ ಹುಟ್ಟು ಹಾಕಿದ್ರು ಅಂತಂದ್ರ,
ಅವ್ರೇನಾರ ಹೋಗ್ಬೇಕಾದ್ರೆ DC ಅವ್ರು ಬಂದವ್ರು ಕರ್ಕೊಂಡು ಹೋಗ್ಬೇಕು. ಪೊಲೀಸ್ ಅಧಿಕಾರಿಗಳಿಗೆ ನಮಗೆ ವಿನಂತಿ, ಶ್ರೀಶೈಲ್ ಬ್ಯಾಕ್ವರ್ಡ್ ಸರ್ ಎಲ್ಲರಿಗೆ, ನೀವು ಯಾರು ಇಲ್ಲಿ ಬರ್ಬೇಡ ಸರ್, ಬಹಳ ಶಾಂತಿ ಹೋರಾಟ ಐತಿ ನಮ್ಮದ, ನೀವ್ ಯಾರು ಇಲ್ಲಿ ಬರ್ಬೇಡ್ರಿ, ಸಾಹೇಬ್ರು ಇಲ್ಲೇ ಇರ್ತಾರೋ. DC ಸಾಹೇಬ್ರಿಗೆ ಏನ್ರ ಅರ್ಜೆಂಟ್ ಇತ್ತಾರ, ತಹಸೀಲ್ದಾರ್ ಏನ್ರ ಮನ್ಯಾಗ ಮತ್ತೆ ರಾಜ್ಯೋತ್ಸವ ಕಾರ್ಯಕ್ರಮ ಇತ್ತಂದ್ರ DC ಅವ್ರು ಬಂದು ಕರ್ಕೊಂಡು ಹೋಗ್ಬೇಕು. ನಾವು ರಾಜ್ಯೋತ್ಸವ, ರೈತ ರಾಜ್ಯೋತ್ಸವ ಮಾಡ್ತೀವಿ, ಧ್ವಜ ಹಾರಿಸ್ತೀವಿ, ಅದನ್ನ ನೋಡ್ಕೋತ ಆರಾಮ್ ಇರ್ಬೇಕು. ನಾವಿಲ್ಲಿ ಹೋಗಂಗಿಲ್ಲ, ಎಲ್ಲ ಇಲ್ಲೇ ಬರ್ಬೇಕು. ನಾವ್ ಯಾರತ್ತಿಗೆ ಹೋಗಂಗಿಲ್ಲ. ಯಾವ ನಮಗ ರಾಜಕಾರಣದ ಸಂಬಂಧ ಇಲ್ಲ, ಫ್ಯಾಕ್ಟರಿ ಮಾಲಕರ ಸಂಬಂಧ ಇಲ್ಲ. ಗುರ್ಲಾಪುರ ಕ್ರಾಸ್ಗೆ ಬರಬೇಕು, ಇಲ್ಲೇ ಘೋಷಣೆ ಆಗ್ಬೇಕು. ಎಲ್ಲಿ ಹೋಗಂಗಿಲ್ಲ ಅವ್ನು. ಇವತ್ತು ರಾಜ್ಯೋತ್ಸವ, ನಮ್ಮ ರಾಜ್ಯ ಹಬ್ಬ ಐತಿ, ಅದಕ್ಕಾಗಿ ಸ್ವಲ್ಪ ಶಾಂತಿ ಐತಿ ಇವತ್ತೊಂದಿನ. ಇವತ್ತು ದಾಟ್ತಂದ್ರ ಇವತ್ತು ತಹಸೀಲ್ದಾರ್ ಕುಣಿಸಿವಿ, ನಾಳೆ ಯಾರ್ಯಾರು ಕುಣಿಸ್ತೀವಿ ಗೊತ್ತಿಲ್ಲ.